ಹಾಳಾಗಿ ಹೋಗ್.
ಹಾ ಹಾ
ನಾಳೆ ರಾಮನಿಗೆ ಪಟ್ಟವಂತೆ ಪಟ್ಟ.
ಹಾ ಪಟ್ಟ ಪಟ್ಟ ಪಟ್ಟ.
ನನಗೇನು ಚಟ್ಟಕ್ಕೆ ಹೋಗ್ತಾನೆ ಅಂತೇನು ಭಯ ಇಲ್ಲ, ಆದ್ರೆ ನನಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್ ಹಾ ಹಾ ಹಾ
ನಾನು ಮಾತ್ರ ಇದನ್ನು ಬಿಡೋದಿಲ್ಲ.
ಹಾ ಹಾ
ಹಾ, ನೋಡ್ತೇನೆ,
ಹಾ ಹಾ
ನಾನು ನೋಡ್ತೇನೆ.
ಹ್ಮ್ ಹ್ಮ್
ಅವರು ಇಟ್ಟ ಮುಹೂರ್ತಕ್ಕೆ ಪಟ್ಟ ಆಗ್ತದೋ ಏನು ನಾನು ನಡೆಸಿದಂತೆ ವಿಷಯ ಆಗ್ತದೋ ಅಂತ.
ಆ ಆ ಹ್ಮ್ ಹ್ಮ್
ಏನು ಜನವಪ್ಪ, ಸರಿ ಇಲ್ಲ ರೀ ಜನ.
ಹ್ಮ್ ಹ್ಮ್ ಜನ ಸರಿ ಇಲ್ಲ, ಜನ ಸರಿ ಇಲ್ಲ.
ಏನು ಜನ!
ಹಾ, ಎಂತ ಎಂತ?
ಒಬ್ಬ ಬಡವ ಬೀದಿಯಲ್ಲಿ ನಿಂತು ಮಣ್ಣು ತಿಂತಿದ್ರೆ ನೋಡ್ರಪ್ಪ, ಅವ ನೋಡ್ರಿ, ಅವ ಹೊಟ್ಟೆ ಹಸುವಾಗಿದೆ, ಅವನು ಮಣ್ಣು ತಿಂತಾ ಇದ್ದಾನೆ ಅಂತ.
ಹಾ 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 ಹಾ
ಅದೇ ಒಬ್ಬ ಶ್ರೀಮಂತ ಮಣ್ಣು ತಿಂತಿದ್ರೆ ಔಷಧ ತಿಂತಾ ಇದ್ದಾನೆ ಅಂತಾರೆ.
ಹಾ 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 ಹಾ
ಈಗ ನೀವಾದ್ರೂ ಹೇಳಿದ್ದು ಏನು?
ಹ್ಮ್ ಹ್ಮ್ ಕೇಳಿದಳು ಮರೆಯಲ್ಲಿ ನಿಂತು ಮಂತರ
ಕೇಳಿದಳು ಮರೆಯಲ್ಲಿ ನಿಂತು ಮಂಥರ.
ಮಂತರ.
ಹೇ, ನಾನು ಮರೆಯಲ್ಲಿ ನಿಂತು ಕೇಳಿದ್ದ ಏನು ಅವರು ನಾಲ್ಕು ಗೋಡೆಗಳ ಮಧ್ಯೆ ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದದ್ದ?
ಹ ಹ ಹ ನಿಮ್ಮ ಯೋಚನೆ, ನಿಮ್ಮ ಯೋಚನೆ.
ಹೌದು, ಮರೆಯಲ್ಲಿ ಕುಳಿತು ಮಾತನಾಡ್ತಿದ್ದಾರೆ ಅವರು, ಹೊರಗೆ ನಿಂತು ಕೇಳ್ತಾ ಇದ್ದವಳು ನಾನು.
ಹ್ಮ್ ಹ್ಮ್ ಅವರು ಅವರು ಹಾಗಾದ್ರೆ ಮರೆಯ ಮರೆಯ.
ಹೇಳಿ ಹೇಳಿ, ನೀವೇ ಯೋಚನೆ ಮಾಡಿ.
ಹ್ಮ್ ಹ್ಮ್ ಅಡ್ಡಿಲ್ಲ.
ಮರೆಯಲ್ಲಿ ನಿಂತು ಕೇಳಿದ್ದು ನಾನ, ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದವರು ಅವರು.
ಮರೆಯಲ್ಲಿ ಮಾತಾಡ್ತಿದ್ದವರು ಅವರೇ.
ಅಯ್ಯೋ, ನನ್ನ ತಲೆ ಬೆಳ್ಳಗಾಯ್ತು.
ಹ್ಮ್
ಇದನ್ನು ಏನಾದರೂ ಮಾಡಿ ತಡೆಯಬೇಕಲ್ಲ,
ಹಾ, ಮಾಡಿ ಮಾಡಿ. ಹಾ, ತಡೀಬೇಕು ತಡೀಬೇಕು. ಹ್ಮ್
ಏನು ಮಾಡೋದು?
ಏನ್ ಮಾಡಿ ಏನ್ ಮಾಡಿ?
ನನಗೊಬ್ಬಳು ಅಮ್ಮ ಇದ್ದಾಳೆ.
ಹ್ಮ್ ಹ್ಮ್
ನಿಮಗೆ ನಮ್ಮಮ್ಮ ಪರಿಚಯ ಉಂಟಾ?
ನಿಮ್ಮ ಅಮ್ಮನ ಪರಿಚಯ ಇಲ್ಲಲ್ಲ.
ನಿಮಗೆ ಆ ತಲೆ ಬಿಸಿ ಬೇಡ.
ಹಾ ಹಾ
ಇವಳೇ ಹೀಗಿದ್ದಾಳೆ, ಇನ್ನು ಅವರ ಅಮ್ಮ ಹೇಗಿರಬಹುದು?
ಬಹುಶಃ ಹಾಸಿಗೆಯಲ್ಲಿ ಇದ್ರೇನಲ್ಲ.
ಅಮ್ಮ ಎಂದರೆ ನನಗೆ ಜನ್ಮ ಕೊಟ್ಟ ಅಮ್ಮ ಅಲ್ಲ, ನನಗೆ ಅನ್ನ ಕೊಟ್ಟ ಅಮ್ಮ.
ಹಾ ಹಾ ಮತ್ತೆ ಹಾ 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 ಹಾ
ನಾನೀಗ ಅವಳ ಹತ್ತಿರ ಹೋಗ್ತೇನೆ, ಈ ವಿಷಯವನ್ನ ಅವಳಿಗೆ ಹೇಳುತ್ತೇನೆ.
ಹೋಗಿ ಹೋಗಿ. ಹಾ ಹಾ
ಈ ಅಮ್ಮ ಅಮ್ಮನ ನಡುವೆ ನಡೆಯುವ ವಿಚಾರ ಇದೆಯಲ್ಲ, ನೋಡುಗನಿಗೆ ಅಮ್ಮಮ್ಮೋ ಎನಿಸಬೇಕು.
ಹಾ ಹಾ ಹಾ
ಪಟ್ಟ ಕಟ್ಟುತ್ತಾರಂತ ಪಟ್ಟ.
ಆ ಆ.
ಪಟ್ಟ ಕಟ್ಟೋರಿಗೆ ಚಟ್ಟ ಕಟ್ಟಿ ಬಿಡ್ತೇನೆ.
ಏ ಏ ಏ ಏ ಏ
ಕೈಕಾ ಕೈಕಾ.
ಎಂತದದು?
ಇಲ್ಲಿಯೇ ಇದ್ದೀಯಾ?
ಮತ್ತೆ ನಾ ಎಲ್ಲಿಗೆ ಹೋಗ್ತೇನೆ? ಏನಾದ್ರೂ ತಿರುಗಾಡಿದ್ರೆ ನೀನೇ ಬಿಟ್ಟರೆ ನಾ ಇಲ್ಲೇ ಇರುವುದು. ಇನ್ನೇನಾದ್ರೂ ನೀ ಕರ್ಕೊಂಡು ಹೋದ್ರೆ ಬರ್ಬೋದು ನಿನ್ ಜೊತೆ. ಹೌದೇನೆ? ಕಾ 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 ಅಂತ ಕೂಗ್ತೀಯಲ್ಲ, ಸತ್ಯ ಹೇಳ, ನೀ ಹೇಗೆ ಕೂಗಿದ್ರು ನಂಗೆ ಹಿತವೇ. ಯಾಕಂದ್ರೆ ನಾನು ಸಣ್ಣವಳಿರುವಾಗಿಂದ ಈ ಸ್ವರ ಕೇಳಿದ್ದೆ. ಅಯ್ಯಯ್ಯಪ್ಪು, ಹೌದೇನೆ? ನನ್ನ ಇಷ್ಟು ಚಂದದ ಹೆಸರು ಕೈಕ, ನಿನ್ನ ಬಾಯಲ್ಲಿ ಅದು ಕಾ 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 ಆಗುದೇನೆ?
ಅದು ನನ್ನ ತಪ್ಪಲ್ವೇ?
ಮತ್ತೆಂತದ್ದು?
ಅದು ನಿನ್ನ ಅಪ್ಪನ ತಪ್ಪು.
ನನ್ನಪ್ಪನ ತಪ್ಪ?
ಹೌದು, ನಿನಗೆ ಇಷ್ಟು ಚಂದ ಮಾಡಿ ಹೆಸರಿಟ್ಟಿದ್ದಾನಲ್ಲ ನಿಮ್ಮ ಅಪ್ಪ, ಅವನ ತಪ್ಪು.
ನನ್ನಪ್ಪ ಎಂತ ತಪ್ಪು ಮಾಡಿದೆ? ಈಗ ನನ್ನಪ್ಪ ಚಂದದ ಹೆಸರೇ ಇಟ್ಟಿದ್ದು ಕೈಕಾ, ನಿನ್ನ ಬಾಯಲ್ಲಿ ಕಾ.
ಹೌದು, ಚಂದದ್ದೇ ಅಂದ್ರೆ ನಿನ್ನದು ಚಂದವಾದ ಹೆಸರೇ, ಅದನ್ನ ಚಂದವಾಗಿ ಸಮಾಧಾನವಾಗಿ ಸುಂದರವಾಗಿ ಕರೆದ್ರೆ ಕೈಕೇಯಿ ಆಗ್ತದೆ.
ಹ್ಮ್ ಆ ಹ್ಮ್ ಹ್ಮ್ ಆ ಆ ಹೌದಾ?
ನನ್ನ ಹಾಗೆ ಗಡಿಬಿಡಿ ಮಾಡ್ತಾ ಯಾರಾದ್ರೂ ಅವಸರವಾಗಿ ಕರೆದರೆ ಕೈ
ಹ ಹ್ಮ್ ಕಕ್ಕ.
ಆಗ್ತದೆ.
ಏನು ಸ್ವರವೇ ಅದು! ಎಷ್ಟು ವರ್ಷದಿಂದ ಕೇಳಿದ್ರು ಹೀಗೇ ಉಂಟು ಈ ಸ್ವರ. ಹೌದೇನೆ ಕೈಕ? ಏನೇ ಅವಸರದಲ್ಲಿ ಓಡ್ ಬರ್ತಾ ಇದ್ದೀಯಾ? ನಿನಗೆ ಯಾವಾಗ್ಲೂ ಅವಸರ ಇರುವುದಿಲ್ಲ, ಇವತ್ತು ಅವಸರ ಯಾಕೆ?
ಇಲ್ಲ,
ಹಾ
ನನಗೆ ನಿನ್ನನ್ನು ನೋಡಿದಾಗಲೆಲ್ಲ ಅಯ್ಯೋ ಎನ್ನಿಸ್ತದೆ,
ಹ್ಮ್ ನನ್ನ ನೋಡಿದ್ರೆ ನಿನಗೆ ಅಯ್ಯೋ ಅನ್ಸೋದ?
ಬಹಳ ದುಃಖ ಆಗ್ತದೆ,
ಅಯ್ಯೋ ದೇವ್ರೆ, ಹೀಗಿದ್ದೇನೆ ನಾನು ಇಷ್ಟು ಗಟ್ಟಿ, ನಿನಗೆ ದುಃಖ ಆಗುದು ಯಾಕೆ?
ನನಗೆ ತುಂಬಾ ನೋವಾಗ್ತದೆ.
ಅಯ್ಯಯ್ಯೋ, ಅದ್ಯಾಕೆ ನೋವು ನಿನಗೆ?
ಏನು ಮಾಡುವುದು?
ಹ್ಮ್
ನಿನಗೆ ಒಂದು ತಿಳಿದರೆ ಒಂಬತ್ತು ತಿಳಿಯೋದಿಲ್ವೇ?
ಓ, ಒಂದು ತಿಳಿದ್ರೆ ಒಂಬತ್ತು ತಿಳಿಯುವುದಿಲ್ಲ.
ಹೌದು, ನಿನಗೆ ಒಂಬತ್ತು ತಿಳಿದವರು ಒಂದನ್ನೂ ಹೇಳುವುದಿಲ್ಲವಲ್ಲ, ಅದೇ ನನಗೆ ನೋವು.
ಹೌದೇನೆ? ಇದ ಸಣ್ಣಿಂದ ನೀನೇ ನನ್ನನ್ನು ಸಾಕಿ ಬೆಳೆಸಿದ್ದೀಯ, ಹೇಳ್ಕೊಡ್ಬೇಕಾದದ್ದು ನೀನೇ ಆಗಿತ್ತು. ಒಂದು ತಿಳಿದ್ರೆ ಒಂಬತ್ತು ಗೊತ್ತಾಗುದಿಲ್ಲ ಅಂತ ಹೇಳ್ತೀಯ. ಯಾವ ವಿಷಯ ಹೇಳ್ತೀಯ ಅಂತ ನನ್ಗೆ ಅರ್ಥ ಆಗುದಿಲ್ಲ.
ಅಂದ್ರೆ ಏನೇ ನಾನೇ ಹೇಳಿಕೊಡೋದು ಅಂದ್ರೆ ಏನು?
ಅಂದ್ರೆ
ನಾನು ಒಂದನ್ನು ಒಂಬತ್ತು ಮಾಡ್ತೇನೆ?
ಅದು ಹೆಂಗಸರ ಸ್ವಭಾವ. ಕೆಲವರು ಹಾಗೆ ಒಂದನ್ನು ಒಂಬತ್ತು ಮಾಡಿ ಹೇಳುವುದು ಅಂತ.
ಹಾಗಲ್ಲ,
ಮತ್ತೆ
ನಿಂದು
ಹ್ಮ್
ಹಸು ಮನಸ್ಸು,
ಹಾ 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 ಹಾ, ಮುಗ್ಧ ಮನಸ್ಸು ನಾನು.
ಮುಗ್ಧ ಮನಸ್ಸು,
ಓ, ಹಾಗಾಗಿ ಅದರಲ್ಲಿ ಹುಳುಕು ಕೊಳಕು ಮತ್ತೊಂದಿಲ್ಲ ಇಲ್ಲ, ಹಾಗಾಗಿ ನಿನಗೇನು ಗೊತ್ತಾಗುದಿಲ್ಲ.
ಎಂಥದ್ದು ಇರೋದಿಲ್ವೇ. ಹಾಗಾಗಿ ನಿನಗೆ ಯಾರು ಏನು ಹೇಳಿದ್ರು ಸಹಿತ ನಂಬುತ್ತೀಯ.
ಹ್ಮ್ ಹ್ಮ್ ಬದುಕಿನಲ್ಲಿ ಮುಗ್ಧತೆ ಮತ್ತು ಜೀವನೋತ್ಸಾಹ ಅದೆರಡು ಕಳ್ಕೊಂಡ್ರೆ ಹಾಗೆ.
ನೀನು ಬಾಲೆ, ಮುಗ್ಧ ಬಾಲೆ.
ಎಂತದ್ದು ಎಂತ?
ಇವಳಿಗೆ
ಬಾಲಿಕೆ ಪೂಮಾಲೆ ಚಾರು ಶೀಲೆಯೆಂದು ನಿನ್ನ ಕಾಂತ. ಬಾಲಿಕೆ ಪೂಮಾಲೆ ಚಾರು ಶೀಲೆ ಇಂದು ನಿನ್ನ ಕಾಂತ. ಬಾಲಿಕೆ ಪೂಮಾಲೆ ಚಾರು ಶೀಲೆ ಎಂದು ನಿನ್ನ ಕಾಂತ. ಭೂಲೋಕವ ರಾಮನಿಗೆ ಪಾಲಿಸಬೇಕೆಂದು ಹೀಗೆ. ಭೂಲೋಕವ ರಾಮನಿಗೆ ಪಾಲಿಸಬೇಕೆಂದು ಹೀಗೆ. ಮಂತ್ರಿ ವಸಿಷ್ಠರ ಕೋಡೆ ಅಂತರಂಗದಿ ಮಾತಾಡೆ. ಮಂತ್ರಿ ವಸಿಷ್ಠರ ಕೋಡೆ ಅಂತರಂಗದಿ ಮಾತಾಡೆ. ನಿಂತು ನಾ ಕೇಳಿದೆ ಮಾತ ಕಾಂತೆ ಕೇಳಿದ್ಯಾವ ನೀತಿ. ನಿಂತು ನಾ ಕೇಳಿದೆ ಮಾತ ಕಾಂತೆ ಕೇಳಿದ್ಯಾವ ನೀತಿ. ಮಂತ್ರಿ ವಸಿಷ್ಠರ ಕೋಡೆ ಅಂತರಂಗದಿ ಮಾತಾಡೆ. ನಿಂತು ನಾ ಕೇಳಿದೆ ಮಾತ ಕಾಂತೆ ಕೇಳಿದ್ಯಾವ ನೀತ.
ಆಹಾ ಎಂತದ? ಆಹಾ, ಗಾಳಿ ಹಾಕ್ಲೇನೆ?
ಅಯ್ಯೋ, ಗಾಳಿ ಹೋಗ್ತಾ ಇದೆ.
ನೀರ್ ಕೊಡ್ಲೇನೆ?
ನೀರು ಬೇಡ, ನೀರು ಕುಡಿದ್ರೆ ಗಂಟ್ಲಲ್ಲೇ ನೀರು ಸಿಕ್ಕೊಂಡು ಸಾಯ್ತೇನೆ, ಬೇಡ.
ಅಲ್ವೇ? ಎಂತದ ಈಗ ಕುಣಿಯುವ ನೆನಪಾದದ್ದೆ ನಿನಗೆ?
ಕೈಕ, ನಾನು ಹರೆಯದಲ್ಲಿದ್ದಾಗ ಬಹಳ ಚಂದ ಮಾಡಿ ಕುಡಿತಿದ್ದೆ, ಆದ್ರೆ ಯಾರು ನೋಡ್ತಿರ್ಲಿಲ್ಲ.
ಹೌದಾ? ಈಗ
ಈಗ ವಯಸ್ಸಾಯ್ತು, ಕುಣಿಲಿಕ್ಕೆ ಶಕ್ತಿ ಇಲ್ಲಿವೆ.
ಹೌದು, ಕಾಲು ಕೂಡುವುದಿಲ್ಲ.
ಹೌದು,
ನೋಡ್ಲಿಕ್ಕೆ ಜನ ಇದ್ದಾರೆ, ಕೂಡ್ಲಿಕ್ಕೆ ಕಾಲಿಗೆ ಕೂಡುವುದಿಲ್ಲ.
ಹೌದೇ, ಹೌದು ಹೌದು.
ಹೌದಾ? ಏನಷ್ಟು ಉತ್ಸಾಹ ನಿಂಗೆ?
ನಾನು ಬರ್ತಾ ಇದ್ದೆ ಬೆಳಗ್ಗೆ ಬೆಳಗ್ಗೆನೆ ಬೇಗ ಎದ್ದು ಕೆಲಸಕ್ಕೆ ಬರ್ತಾ ಇದ್ದೆ.
ದಿವಸದ ಕೆಲಸ ನಿನ್ನದು. ಹಾ, ಹೌದು.
ಹೌದಾ? ಬರ್ತಾ ಇರ್ಬೇಕಾದ್ರೆ ಸ್ವಲ್ಪ ಸಮಯ ಆಗಿತ್ತಲ್ಲೇ.
ನೀನ್ ಯಾವಾಗ ಸಮಯಕ್ಕೆ ಸರಿಯಾಗಿ ಬರ್ತೀಯ?
ನನಗೂ ಹೊಣೆಗಾರಿಕೆ ಇರೋದಿಲ್ವೇನೆ?
ಅಬ್ಬಾ ಅಬ್ಬಾ ಅಬ್ಬಾ. ಹಾ
ನಿಮ್ಮ ಮನೆ ಅಂದ್ರೆ ನನ್ನ ಮನೆ ಅಲ್ವೇನೆ? ಹೊಣೆಗಾರಿಕೆ ಇರ್ತದೆ.
ಹಾ
ಅದನ್ನ ವಿಚಾರ ಮಾಡಿ ನಾನು ಬೇಗ ಬೇಗ ತಯಾರಾಗಿ ಬರ್ಬೇಕಂತಿದ್ದೆ, ಆದ್ರೂ ತಡ ಆಗಿಬಿಡ್ತು.
ಹಾ ಹಾ. ಈ ವಯಸ್ಸಿಗೆ ನೀನೇ ತಯಾರಾಗ್ತಿ ನೋಡು.
ಅಂದ್ರೆ
ಅದು ತಡ ಆದ್ರೂ ತೊಂದರೆ ಇಲ್ಲ, ನೀನೇ ತಯಾರಾಗ್ತೀಯ.
ಅಂದ್ರೆ ಏನಾಯ್ತು ಗೊತ್ತುಂಟ?
ಏನಾಯ್ತು?
ದಿನವೂ ನಾನು ರಾಜಮಾರ್ಗದಲ್ಲಿ ಬರುತ್ತಿದ್ದೆ, ಈ ಹೊತ್ತು ಒಳ ಮಾರ್ಗದಲ್ಲಿ ಬಂದೆ.
ರಾಜಮಾರ್ಗದಲ್ಲಿ ಬರ್ತಿದ್ದೆ. ಸುಳ್ಳು ಹೇಳ್ಬೇಡ. ನೀ ಯಾವಾಗ್ಲೂ ರಾಜಮಾರ್ಗದಲ್ಲಿ ಬರುವುದು, ನೀ ಯಾವಾಗ್ಲೂ ಒಳಮಾರ್ಗದಲ್ಲೇ ಬರುವುದು, ಎಲ್ಲ ಹೇಳುವುದು. ಮಂಥರೆ ಹಾಗೆ ಅವಳು ಒಳಮಾರ್ಗದಲ್ಲೇ ತಿರುಗಾಡೋದು ಅಂತ.
ನೋಡಿದ್ಯಾ ನೋಡಿದ್ಯಾ, ನೀನು ಸಹ ಹಾಗೆ ಹೇಳ್ತೀಯಲ್ಲೇ. ಬೇರೆಯವರು ಬೇಕಾದ್ದು ಹೇಳಲಿ, ಎಲ್ಲರೂ ಹಾಗೆ ಹೇಳ್ತಾರೆ. ಮಂಥರೆಗೆ ಬುದ್ಧಿ ಸರಿ ಇಲ್ಲ, ಮಂಥರ ನೇರ ನುಡಿ ಅಲ್ಲ, ನೇರ ನಡೆಯಲ್ಲ, ಅವಳಿಗೆ ಮಾತು ಸರಿ ಇಲ್ಲ, ಅವಳು ಸರಿ ಇಲ್ಲ, ಎಲ್ಲವೂ ವಕ್ರ. ನೀನು ಹಾಗೆ ಹೇಳ್ತೀಯಲ್ಲ.
ಬೇಸರ ಆಯ್ತೇನೆ? ನಾ ಹೇಳಿದ್ದಲ್ಲ ಇದು, ಜನ ನಿನ್ನನ್ನು ನೋಡಿ ಹೇಳುವುದು. ಆದ್ರೆ ನಾನು ನಿನ್ನನ್ನು ಹಾಕ್ತಾ ಇದ್ದೇನೋ ಹೇಳು.
ಇಲ್ಲ ಇಲ್ಲ, ನೀನು ಮಹಾರಾಣಿ, ನನಗೆ ಮಗಳಿದ್ದ ಹಾಗೆ.
ನಿನ್ನ ಮಗಳೇ ನಾನು, ನನ್ನ ಅಮ್ಮನೇ ನೀನು.
ಹೌದು ಹೌದು, ನನ್ನ ಮಗಳೇ ನೀನು.
ಹ್ಮ್ ಹ್ಮ್ ಹ್ಮ್
ಆಗ ನಾನು ರಾಜಮಾರ್ಗದಲ್ಲಿ ಹೋಗ್ಬಿಟ್ಟು ಒಳಮಾರ್ಗದಲ್ಲಿ ಬರ್ತಿದ್ನ?
ಹ್ಮ್ ಆಯ್ತಪ್ಪ, ಒಳ ಮಾರ್ಗದಲ್ಲಿ ಬಂದೆ.
ಹೌದಲ್ಲ?
ಹಾ
ಬರ್ತಾ ಇರ್ಬೇಕಾದ್ರೆ ಒಳ್ಳೆ
ಹ್ಮ್ ಹ್ಮ್ ಎಂತ ಅಂತ?
ನೋಡ್ತೇನೆ,
ಹ್ಮ್
ಅಯೋಧ್ಯೆಯ ಅಂತರಂಗದ ಭವನದ ಬಾಗಿಲು ಹಾಕಿತ್ತು.
ಹ್ಮ್ ಹೌದೇನೆ? ನಮ್ಮ ಅಯೋಧ್ಯೆಯಲ್ಲಿ ಅಂತರಂಗ ಬಹಿರಂಗ ಅಂತ ಹೇಳುವುದೇ ಇಲ್ಲ, ಎಲ್ಲವೂ ಬಹಿರಂಗವೇ. ಇಲ್ಲಿ ಅಂತರಂಗ ಭವನ ಅಂತ ಹೇಳುವುದೊಂದು ಇದೇ ಬಿಟ್ರೆ ಅದ್ರ ಬಾಗಿಲು ಹಾಕಿದ್ದಿಲ್ಲ. ಇವತ್ತು ಬಾಗಿಲು ಹಾಕಿದ?
ಅಯ್ಯೋ, ಇವತ್ತು ಬಾಗಿಲು ಹಾಕಿತ್ತೆ.
ಹಾ, ಬಾಗಿಲು ಹಾಕಿತ್ತ ಬಿಡು.
ಹೌದು, ಅಲ್ಲಿ ಮೂರು ಜನ ಕೊಸ ಕೊಸ ಬಿಸಿ ಕೊಸ ಬಿಸಿ ಕೊಸ ಬಿಸಿ ಕೊಸ ಬಿಸಿ ಕೊಸ ಮಾತಾಡ್ತಿದ್ರಿ.
ಅಲ್ಲಿ ಹಾ ಯಾವುದು ಹೆಂಗಸರು ಇರಬಹುದಪ್ಪ, ಎಷ್ಟೊತ್ತಿಗೂ ಗುಸು ಗುಸು ಪಿಸು ಪಿಸುವೆ.
ಏನು ಹೇಳ್ತೀಯ ಕೈಕ?
ಎಂತದ್ದು
ಹೆಣ್ಣು ಮಕ್ಕಳಿಗೆ ಮಾತಾಡ್ಲಿಕ್ಕೆ ಅಂತರಂಗದ ಭಾವನೆ ಬೇಕಾ?
ಅಂದ್ರೆ ಸಭೆಯಲ್ಲಿದ್ರು
ಈ ಸಭೆಯಲ್ಲೇ ಇರ್ಲಿ, ಯಾವ ಸಭೆಯಲ್ಲಾದ್ರೂ ಇರ್ಲಿ, ಹೆಣ್ಣು ಮಕ್ಕಳು ಅಯ್ಯೋ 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 ಎಷ್ಟು ಚಂದ ಮಾಡಿ.
ಗುಸು ಗುಸು
ಹೂನೆ ಅವರ ಬಾಯಿ ಇವರ ಕಿವಿಯಲ್ಲಿ, ಇವರ ಕಿವಿ ಅವರ ಬಾಯಿ.
ಅಂದ್ರೆ
ಹೌದು, ಕಿವಿ ಕಿವಿ ಬಾಯಿ.
ಹಾಗೆ ಗುಸು ಗುಸುವೆ. ಹೌದಾ? ಹೌದೇನೆ?
ಹೌದು
ಗುಸು ಗುಸು ಗಡ್ತಾ ಇದ್ದಾರೆ ಅಂತ ಹೇಳ್ತಿ.
ಹೌದು
ನಿನಗೆ ನಾನು ಬೊಬ್ಬೆ ಹಾಕಿದ್ರು ಕೇಳುವುದಿಲ್ಲ, ಅದು ಗುಸು ಗುಸು ಅಂತ ಹೇಳಿ ಕೇಳಿ ಹೋಯ್ತೇನೆ ನಿನಗೆ. ನಿನ್ನ ಕಿವಿ ಎಷ್ಟು ದೂರ?
ಹೌದಪ್ಪ. ನನಗೆ ಜೋರಾಗಿ ಯಾರಾದ್ರೂ ಮಾತನಾಡಿದ್ರೆ ಕೇಳೋದೇ ಇಲ್ಲ.
ಜೋರಾಗಿ ಮಾತಾಡಿದ್ರೆ ಕೇಳುವುದಿಲ್ಲ, ಅದ್ಯಾಕೆ?
ಇಲ್ಲ, ಅದೇ ಯಾರಾದ್ರೂ ಪಿಸು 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 ಮಾತಾಡಿದ್ರೆ ಚಂದ ಮಾಡಿ ಕೇಳ್ತದೆ.
ಮಾತಾಡಿದ್ರೆ ಇದೊಂದು ವಿಶೇಷವೇ ನಿನಗೆ.
ಹಾ, ನಾನು ಹಾಗೆ ವಿಚಾರ ಮಾಡಿದೆ.
ಅದ್ಯಾಕದು ಹಾಗೆ?
ಆಗ ನನ್ನ ಪ್ರಶ್ನೆಗೆ ಉತ್ತರ ಸಿಕ್ತು ನೋಡು.
ಎಂತದೆ?
ಈಗ ದೊಡ್ಡ ಶಬ್ದ ಮಾಡಿ ಮಾತಾಡಿದ್ರೆ ಆ ಶಬ್ದದಲ್ಲಿ ಕರ್ಕಶವಾದ ಒಂದು ಧ್ವನಿ ಬರ್ತದೆ ಗೊತ್ತಾ?
ಮಾತಾಡಿದ್ರೆ
ಓ, ದೊಡ್ಡ ಶಬ್ದದ ಆ ಧ್ವನಿಗೆ ನನ್ನ ಕಿವಿ ಹೆದರ್ತ
ಓ, ತಮ್ಮಟೆ ಮುಚ್ಕೊಂಡು ಬಿಡ್ತದೆ.
ಹಬ್ಬ ಹಂಗೆ ರಪ್ಪನ ಮುಚ್ಚಿಕೊಂಡು ಬಿಡ್ತದೆ.
ಓಹೋ,
ಅದೇ ಯಾರಾದ್ರೂ ಪಿಸು ಪಿಸೋ ಕೊಸು ಕೊಸೋ ಪಿಸೋ ಪಿಸೋ ಮಾತಾಡಿದ್ರೆ ಆ ಮಾತಿನಲ್ಲಿ ಶಬ್ದ ಕಡಿಮೆ ಇರ್ತದೆ, ವಿಷಯ ಹೆಚ್ಚಿರ್ತದೆ.
ಆ
ಆಗ ವಿಷಯವೆಲ್ಲ ನನ್ನ ಕಿವಿಯೊಳಗೆ ಹಿತವಾಗಿ ಹೋಗಿ ಮೆದುಳಿಗೆ ಸೇರ್ತದೆ.
ಮೆದುಳಿಗೆ ಸೇರಿ ಮತ್ತೆ
ಹಾ, ಅದಕ್ಕೆ ನನ್ನ ಕಿವಿ ಯಾವಾಗಲೂ ಅಂಥ ವಿಚಾರಗಳಿಗೆ ಹೀಗೆ ತಿರ್ಕೊಳ್ತದೆ.
ತೆರ್ಕೊಂಡೇ ಇರ್ತದೆ.
ಮತ್ತೆ ಬೇಕಾದ ಶಬ್ದ ಬಂದ್ರೆ
ದೊಡ್ಡ ಶಬ್ದ ಆದ್ರೆ
ಒಳ್ಳೆ ಶಬ್ದ ಬಂತು, ಮುಂದೇನು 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 ಅಂತ ಕೇಳ್ತದೆ.
ಅಲ್ಲಿ ಗುಸು ಗುಸು ಆಗ್ತಾ ಇತ್ತು, ಆಗ್ತಿತ್ತ. ಇಲ್ಲಿ ನೀನು ನಿನ್ನ ಕಿವಿ ಕೊಟ್ಟೆ ಹೇಗೆ?
ಅಲ್ಲಿ ನಾನು ಹೀಗೆ ಮಾಡಿ ಕೇಳ್ತಾ ಇದ್ದೆ.
ಹೇಗೆ ಹಾಗೆ?
ಅವರಲ್ಲಿ ಮಾತಾಡ್ತಿದ್ರು. ಯಾಕೋ ಒಂದು ಕಿವಿ ಕೇಳಿದ್ರೆ ಸರಿ ಆಗೋದಿಲ್ಲ ಹೇಳಿ ಎರಡೂ ಕಿವಿಯನ್ನು ಹೀಗೆ ಮಾಡಿ. ಅಯ್ಯೋ, ಯಾಕೆ?
ನೀ ಕೇಳುವುದು ಎಲ್ಲ ನೀನು
ಓ, ಇಲ್ಲಿ
ಮತ್ತೆ ಕಿವಿ ಕೊಟ್ಟೆ.
ಹೀಗೆ ಕೇಳಿದೆ. ಅಲ್ಲಿ ಮೂವರಿದ್ರಪ್ಪ, ಮೂರು ಜನ ಇದ್ರು.
ಮೂರ ಯಾರೇ ಮೂವರು?
ಅದೇ ನಿನ್ನ ಗಂಡ ಆ ದಶರಥ ಇದ್ದ.
ಚಕ್ರವರ್ತಿಗಳವರು. ಎಂತದದು? ದಶರಥ ಇದ್ದ.
ದಶರಥ ಮಹಾರಾಜರು ಅಯೋಧ್ಯ ಭೂಪತಿ ಅಲ್ಲಿದ್ರು.
ಪ್ರಭುಗಳು, ಭೂಪತಿಗಳು. ಹ್ಮ್
ಅವರೊಟ್ಟಿಗೆ ಅವನ ಈತ ಈ ಗಡ್ಡ ಬಿಟ್ಟಿರ್ತಾನಲ್ಲ, ಬಿಳಿ ಗಡ್ಡ ಇಷ್ಟೂದ್ದಕ್ಕೆ, ಅದೇ ಅಂತ ಗುರುವೇ ನಿಮ್ಮ ಗುರು ಅನಿಷ್ಟ ಅಂತ
ಹ್ಮ್ ಬಿಳಿಗಡ್ಡ. ಹೌದು. ಅನಿಷ್ಟ ನೀನು ಅನಿಷ್ಟ ಬಾ ವಸಿಷ್ಠರೇ.
ಅದೇನೆ ಸುಮ್ಮ ಸುಮ್ಮನೆ ಮಾತಾಡ್ತಾ ಇರ್ತಾನಲ್ಲ ಮಂತ್ರಿ.
ಏ ಹೌದೇನೆ, ಈ ಮಂತ್ರಿಗಳೆಲ್ಲ ಸುಮ್ ಸುಮ್ಮನೆ ಮಾತಾಡುವುದೇನೆ?
ಮಂತ್ರಿ
ಈ ಮಂತ್ರಿಗಳೆಲ್ಲ ಸುಮ್ ಸುಮ್ಮನೆ ಮಾತಾಡುದು.
ಅವನು ಸುಮ್ಮನೆ ಇದ್ರು ಇವ್ರು ಬಿಡೋದಿಲ್ವೇ?
ಮಾತಾಡಿ ಮಾತಾಡಿ ಬಿಡುದಿಲ್ಲ ಅವರು.
ಬಿಡೋದಿಲ್ಲ.
ಮಂತ್ರಿ ಸುಮಂತ್ರ ಇದ್ದದ್ದು.
ಹಾ, ಮೂವರು ಕೂಡಿ ಪಿಶು ಪಿಶು ಕುಸು ಕುಸು ಪಿಶು ಪಿಶು ಕುಸು ಕುಸು.
ಹಾ, ಸುಮಂತ್ರ. ಹ್ಮ್ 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 ಪಿಸು ಪಿಸು ಗುಸು ಗುಸು ಮಾತಾಡ್ತಾ ಇದ್ದಾರೆ.
ಹೌದು, ನಿನ್ನ ಗಂಡ, ನಿನ್ನ ಯಜಮಾನರು ಚಕ್ರವರ್ತಿ ಮಹಾರಾಜರು, ಅವರು
ಹಾ ಹಾ ಚಕ್ರವರ್ತಿಗಳು. ಹ್ಮ್ ಅವರು
ನಾಳೆನೆ ಆಗ್ಬಹುದಾ? ನಾಳೆ ಆಗಬಹುದಾ?
ನಾಳೆ ಆಗ್ಬಹುದಾ?
ನಾಳೆ ಆಗ್ಬಹುದಾ ಕೇಳು.
ನಾಳೆ ಆಗದೆ, ನಾಳೆ ಆಗ್ತದೆ, ನಾಳೆ ಆಗದೆ ಮತ್ತೆಂತದ್ದು?
ಹಾಗಲ್ವೇ, ಅದು ಎಂಥದ್ದು, ನಾಳೆ ಆಗಬಹುದಾ?
ಹ್ಮ್ ಹಾ
ಈ ಗುರುಗಳಿದ್ರಲ್ಲ ಅನಿಷ್ಟ, ಅವರು ಎಂತ ಹೇಳಿದ್ರು ಗೊತ್ತಾ?
ಅಯ್ಯೋ ವಸಿಷ್ಠರು. ಹ್ಮ್ ಎಂತದ್ದು?
ನಾಳೆ ಆಗಬೇಕು, ಆಗಬೇಕು, ಬಿಟ್ಟರೆ ಬೇರೆ ದಿನ ಇಲ್ಲ, ನಾಳೆಯೇ ಆಗಬೇಕು ಅಂತಿದ್ರ ಒಂದ್ ಸುಮ್ಮನೆ ಇರಬಾರ್ದನೆ ಮಂತ್ರಿ.
ನಾಳೆಯೇ? ಹ್ಮ್ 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 ಎಂತ ಹೇಳ್ದೆ?
ಅವ ನಾನ್ ತಯಾರಿದ್ದೇನೆ, ನಾನ್ ತಯಾರಿದ್ದೇನೆ, ನಾನ್ ತಯಾರಿದ್ದೇನೆ.
ಅದೇ ಬಡ್ಕೊಂಡ
ಹ್ಞೂ, ಸಾಯುವನ ಹಾಗೆ ಎದೆ ಬಡ್ಕೊಂಡು ಬಡ್ಕೊಂಡು ಹೇಳ್ತಾನಪ್ಪ.
ಅಂದ್ರೆ ನಾಳೆಗೆ ನಾನು ಸಿದ್ಧತೆಯನ್ನು ಮಾಡ್ತೇನೆ ಅಂತ ಅವ ಹೇಳುದು, ಇವರು ನಾಳೆಯೇ ಆಗ್ಬೇಕು ಅಂತ ಹೇಳುದು.
ಹಾ ಹಾ, ಅಯ್ಯೋ, ಮೂರನೇವರ ಮನೆ ಸುದ್ದಿ ನಮ್ಗೆ ಅಂತಕ್ಕೆ ಹೇಳು.
ಎಂತದ ವಿಷಯ ಅಲ್ಲಿ? ಇಷ್ಟೊತ್ತಿನವರೆಗೆ ವಿಷಯ ಹೇಳಿ ನೀನು ಈಗ ಮೂರನೇ ಸುದ್ದಿ ನಮಗೆ ಯಾಕೆ? ನೀ ಹೇಳಿದ್ದು ನಮ್ಮನೆ ಸುದ್ದಿನೇ ಅಲ್ವೇನೆ?
ಹೌದು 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 ಹೌದು.
ಈಗ ಯಜಮಾನರು ನಮ್ಮ ಯಜಮಾನರು, ಪುರೋಹಿತರು ನಮ್ಮ ಪುರೋಹಿತರು, ಮಂತ್ರಿಗಳು ನಮ್ಮ ಮಂತ್ರಿಗಳು, ನಮ್ಮನೆ ಸುದ್ದಿನೇ ಅಲ್ವೇನೆ?
ಹೋ, ಇದು ನಮ್ಮನೆ ಸುದ್ದಿ ಅಲ್ವೇ?
ಮತ್ತೆ ಯಾರ್ಯಾರ ಸುದ್ದಿ ಯಾರಿಗೆ ನಮ್ಗೆ ಯಾಕೆ ಅಂತ ಹೇಳ್ಬಿಟ್ಟಿಲ್ಲ ನೀನು?
ಹೌದು ಹೌದು.
ಹಾ,
ಅವ್ರು ಏನ್ ಮಾತಾಡ್ತಿದ್ರು ಗೊತ್ತೇನೆ?
ಏನ್ ಮಾತಾಡ್ತಿದ್ರು?
ಮತ್ತೆ ಮತ್ತೆ ಕೌಸಲ್ಯ ಇಲ್ವೇನೆ?
ಹ್ಮ್ ಹ್ಮ್
ಕೌಸಲ್ಯ ನಿಮ್ಮ ಅಕ್ಕ.
ನಮ್ಮಕ್ಕ. ಹ್ಮ್
ಮತ್ತೆ ಅವನ ಮಗ ಇಲ್ವೇನೆ ರಾಮ?
ನಮ್ಮ ರಾಮ.
ನನ್ನ ರಾಮ.
ಹೌದು.
ಆ ಕೌಸಲ್ಯನ ಮಗ ರಾಮನಿಗೆ ದಶರಥ ಮಹಾರಾಜ ಅಯೋಧ್ಯೆಯ ಪಟ್ಟ ಕಟ್ಟಾನಂತೆ, ಸರಿಯೇನೆ?
ಹ್ಮ್ ಹ್ಮ್ ನಾಳೆಗೆ ರಾಮನಿಗೆ ಬಟ್ಟೆ ಕಟ್ಟುವುದ ಮಂಥರೇ?
ರಾಮನಿಗೆ ಅಯೋಧ್ಯದ ಪಟ್ಟ ಸರಿಯೇನೆ ಇದು?
ಮಂದರೇಕೆ ಒಳಿತಾಯಿತು ಚಂದವಾಯಿತು. ಆ ಮಂಥರೆಗೆ ಒಳ್ಳಿತು, ಮಂಥರೆಗೆ ಒಳ್ಳಿತು, ಚಂದವಾಯಿ ಅದಕ್ಕೆ, ಚಂದವಾಯಿ ಅದಕ್ಕೇನು. ಕಂದ ರಾಮಚಂದ್ರನು ಆನಂದವ ಕೊಡುವ ನಾಳೆ. ನಮ್ಮ ಕಂದ ರಾಮಚಂದ್ರನ ಆನಂದವ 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 ಕೊಡುವ ನಾಳೆ. ಮಂಥರೆಗೆ ಒಳ್ಳಿತು ಚಂದವಾಯಿತದಕ್ಕೇನು ಕಂದ ರಾಮಚಂದ್ರ ಆನಂದವ ನೋಡುವ ನಾಳೆ.
ನಮ್ಮ ಕಂದ ರಾಮ
ರಾಮಚಂದ್ರನ ಆನಂದವ ನೋಡುವ ನಾಳೆ. ಕಂದ ರಾಮಚಂದ್ರನ ಆನಂದವ ನೋಡುವ ನಾಳೆ. ಮಂಥರೆ ಒಳ್ಳಿತು ಚಂದವಾಯಿ ಅದಗೇನು. ಮಂಥರೆ ಒಳ್ಳಿತು ಚಂದವಾಯಿ ಅದಗೇನು. ಕಂದ ರಾಮಚಂದ್ರನ ಆನಂದವ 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 ನೋಡುವ
ನಮ್ಮ ಕಂದ ರಾಮ
ಚಂದ್ರನ ಆನಂದವ ನೋಡುವ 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 ಮಂಥರಿಗೆ ಒಳ್ಳಿತು.